ನನ್ನ ಹೆಸರು ದಿನೇಶ್ ಗಾಣಿಗ ಅಂತ ಸೌಜನ್ಯ ಹೋರಾಟದ ಪರವಾಗಿ ಇವತ್ತು ಪತ್ರಿಕಾ ಹೇಳಿಕೆ ಕೊಡಲಿಕ್ಕೆ ಬಂದಿದ್ದೇವೆ ಇವರು ಆದಿತ್ಯ ಕಿರಣ್ ಅಂತ ಇವರು ಯೋಗೇಂದ್ರ ಪುತ್ರನ ಸಚಿನ್ ಸಿರಿಯನ್ ಅಂತ ಈಗಾಗಲೇ ತಮ್ಗೆ ಗೊತ್ತಿದೆ ಧರ್ಮಸ್ಥಳ ಗ್ರಾಮದಲ್ಲಿ ಅಥವಾ ಧರ್ಮಸ್ಥಳ ಆಸ್ಪಾಸಲ್ಲಿ ಕೆಲವೊಂದು ಸ ಸಮಸ್ಯೆಗಳಿಂದ ಹೋರಾಟಗಳು ನಡೀತಾ ಇದೆ ಕಳೆದ ಹತ್ತಾರು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನಾನ್ನೂರ ಅರವತ್ತೆರಡು ಅಸಹಜ ಸಾವುಗಳು ಕೂಡ ಸಂಭವಿಸಿದೆ ಅದಲ್ಲದೆ ಹಿಂದೆ ವೇದವಲ್ಲಿ ಪ್ರಕರಣ ನಡೆಯಿತು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿತು ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅದಾದ ನಂತರ ಎಪ್ ಎಪ್ಪತ್ತ್ಮೂರರಲ್ಲಿ ಪದ್ಮಾವತಿ ಪ್ರ ಪದ್ಮಲತಾ ಪ್ರಕರಣ ನಡೆಯಿತು ಅದು ಕೂಡ ಅತ್ಯಾಚಾರ ಪ್ರಕರಣ ಆಗಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಎರಡು ಸಾವಿರದ ಹನ್ನೆರಡರಲ್ಲಿ ನಾರಾಯಣ ಮತ್ತು ಯಮುನಾ ಧರ್ಮಸ್ಥಳದ ಆನೆ ಮಾವತ ನಾರಾಯಣ ಮತ್ತು ಯಮುನಾ ಕೊಲೆ ಆದರೂ ಅಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಕೊನೆಯದಾಗಿ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರಂದು ಸೌಜನ್ಯ ಅತ್ಯಾಚಾರ ಮತ್ತು ಮರ್ಡ್ ಕೊಲೆ ಆಯಿತು ಅಲ್ಲೂ ಕೂಡ ಆರೋಪಿ ಸಿಕ್ಕಿಲ್ಲ ಹೀಗಾಗಿ ನಾವು ಸೌಜನ್ಯ ಹೋರಾಟಗಾರರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ ಕೋರ್ಟಲ್ಲಿ ಕೂಡ ನಡೀತಾ ಇತ್ತು ಕೋರ್ಟು ಅದ ಮಾನ್ಯ ಹೈಕೋರ್ಟ್ನಲ್ಲಿ ಅದು ರಿಜೆಕ್ಟ್ ಆಯಿತು ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ನಡೀತಾ ಇದೆ ಈಗ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ ಇದರ ಮಧ್ಯೆ ಅನಾಮಿಕ ವ್ಯಕ್ತಿಯೊಬ್ಬ ಬಂದು ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹಿಂದೆ ಎರಡು ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೆಲಸ ಮಾಡ್ತಿದ್ದೀನಿ ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಎಸ್ ಲಾಯರ್ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಶರಣರಾಗಿ ಅಲ್ಲಿಂದ ನ್ಯಾಯಾಲಯಕ್ಕೆ ಒನ್ ಸಿಕ್ಸ್ಟಿ ಫೋರ್ ಬಿ ಎನ್ ಎಸ್ ಅಲ್ಲಿ ಒನ್ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದಾನೆ ಆ ಪ್ರಕ್ರಿಯೆಗೆ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಈಗ ತನಿಖೆಗಳು ನಡೀತಾ ಇದೆ ಈ ಸಂದರ್ಭದಲ್ಲಿ ಹೋರಾಟಗಾರರ ಮೇಲೆ ಹಲವಾರು ಜನ ಹಲವಾರು ಶಾಸಕರು ಅಥವಾ ಬೇರೆ ಬೇರೆಯವರು ಏನು ದೇವಸ್ಥಾನದ ಹೆಸರು ಕ್ಷೇತ್ರದ ಹೆಸರು ಹಾಳು ಮಾಡ್ತಿದ್ದಾರೆ ಕ್ಷೇತ್ರಕ್ಕೆ ಇದರಿಂದ ಅಪಚಾರ ಆಗ್ತಿದೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಆದರೆ ಸೌಜನ್ಯ ಹೋರಾಟಗಾರರು ಇವತ್ತಿನವರೆಗೂ ಕೂಡ ಶ್ರೀ ಕ್ಷೇತ್ರದ ಬಗ್ಗೆ ಎಲ್ಲೂ ಕೂಡ ಅಪಮಾನ ಮಾಡಲಿಲ್ಲ ಅಪಚಾರ ಮಾಡಿಲ್ಲ ಹಿಂದೂ ಧರ್ಮದ ಬಗ್ಗೆಯೂ ಕೂಡ ಅಪಚಾರ ಮಾಡಲಿಲ್ಲ ನಮ್ಮ ಹೋರಾಟ ಒಂದೇ ಇತ್ತು ಸೌಜನ್ಯಗಳಿಗೆ ನ್ಯಾಯ ಸಿಗಬೇಕು ಆ ಕಾರಣಕ್ಕಾಗಿ ಹೋರಾಟ ಮಾಡ್ತಿದ್ದೀವಿ ಸರ್ಕಾರ ಇವತ್ತು ಅನಾಮಿಕ ವ್ಯಕ್ತಿ ಬಂದಾಗ ಎಸ್ ಐ ಟಿ ರಚನೆ ಮಾಡಿ ಅದಕ್ಕೊಂದು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿದೆ ಅದಕ್ಕಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಆದರೆ ಇದೇ ಸೌಜನ್ಯ ಹೋರಾಟಗಾರರು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಹಲವಾರು ಬಾರಿ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ ಹೋಮ್ ಮಿನಿಸ್ಟ್ರಿಗೆ ಮತ್ತು ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೇವೆ ಸೌಜನ್ಯ ತನಿಖೆ ಕೂಡ ಎಸ್ ಐ ಟಿ ರಚನೆ ಮಾಡಿ ಸೌಜನ್ಯಗಳಿಗೆ ನ್ಯಾಯ ಕೊಡಿಸಿ ಅಂತ ತನ್ ನಾವು ಹಲವಾರು ಬಾರಿ ಅವರ ಹತ್ರ ಮನವಿ ಮಾಡಿಕೊಂಡಿದ್ದೇವೆ ಆದರೆ ಈವರೆಗೂ ಕೂಡ ಸರ್ಕಾರ ಸೌಜನ್ಯ ತನಿಖೆಯನ್ನು ಎಸ್ ಐ ಟಿಗೆ ಒಪ್ಪಿಸ್ತಾ ಇಲ್ಲ ಈಗ ಏನು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ ಅವನ ವಿಚಾರದಲ್ಲಿ ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದರೆ ಎಸ್ ಐ ಟಿ ಕಾರ್ಯಪ್ರವೃತ್ತರಾಗಿದೆ ನಾವು ಕೂಡ ಮೊನ್ನೆ ದಿನ ಹೋಗಿ ಮನವಿ ಮಾಡಿಕೊಂಡಿದ್ದೇವೆ ಸೌಜನ್ಯ ವಿಷಯದ ಸಾಕ್ಷಿಯನ್ನು ನಿಮ್ಮ ಮುಂದೆ ಇಡ್ತೇವೆ ನಮಗೆ ಅವಕಾಶ ಕೊಡಿ ಸೌಜನ್ಯ ಹೋರಾಟಗಾರರಿಗೆ ಅಂದಾಗ ಅವರು ಹೇಳಿದ್ದಾರೆ ನಮಗೆ ಸೌಜನ್ಯ ಹೋರಾಟದ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡುವಂಥ ಆದೇಶ ನಮಗಿಲ್ಲ ಅದನ್ನು ಬಿಟ್ಟು ಬೇರೆ ಎಲ್ಲ ತನಿಖೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ಕಾಯ್ತಾ ಇದ್ದೇವೆ ಮುನ್ ಬಹುಶಃ ಸರ್ಕಾರ ಮುಂದೆ ಅದನ್ನು ಕೊಡ್ಬೋದು ಅನ್ನುವಂಥ ನಂಬಿಕೆಯಿಂದ ಕಾಯ್ತಾ ಇದ್ದೇವೆ ಈ ಮಧ್ಯೆ ಈ ಮಧ್ಯೆ ನಿನ್ನೆ ಮೊನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿದ್ವಿ ವಿಧಾನಸೌಧದಲ್ಲಿ ನೋಡಿದ್ವಿ ಪಿಯ ಶಾಸಕರಿರ್ಬೋದು ಬೇರೆ ಬೇರೆ ಪಕ್ಷದ ಶಾಸಕರು ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ ನಾನು ಅದರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ ಆದರೆ ಇದೇ ಶಾಸಕರಿಗೆ ಇದೇ ಶಾಸಕರಿಗೆ ಸೌಜನ್ಯ ಸತ್ತಾಗ ಹೋರಾಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ವಾ ಮಾನ್ಯ ನ್ಯಾಯಾಲಯ ಅಕ್ಯುಟಲ್ ಕಮಿಟಿ ರಚನೆ ಮಾಡಬೇಕಂತ ಹೇಳಿ ಎರಡೂವರೆ ವರ್ಷ ಆದರೂ ಕೂಡ ಇವತ್ತು ಸರ್ಕಾರ ಆ ಅಕ್ಯುಟಲ್ ಕಮಿಟಿಯನ್ನು ಮಾಡ್ತಾ ಇಲ್ಲ ವಿರೋಧ ಪಕ್ಷದ ನಾಯಕರು ಇವತ್ತು ಕ್ಷೇತ್ರ ಹಾಳಾಗ್ತದೆ ಕ್ಷೇತ್ರದ ಹೆಸರು ಹಾಳಾಗ್ತದೆ ಅಂತ ಹೋರಾಟ ಮಾಡ್ತಾರೆ ವಿಧಾನಸೌಧದಲ್ಲಿ ಚರ್ಚೆಗೆ ಅವಕಾಶವನ್ನು ಕೇಳ್ತಾರೆ ಅದೇ ಸೌಜನ್ಯ ವಿಷಯದಲ್ಲಿ ಯಾಕೆ ಎಸ್ ಐ ಟಿ ತನಿಖೆ ಮಾಡಿ ಅಂತ ಹೇಳ್ತಾ ಇಲ್ಲ ಯಾಕೆ ಅಕ್ಯುಟಲ್ ಕಮಿಟಿ ಮಾಡಿ ಮಾಡಿ ಅಂತ ಹೇಳ್ತಾ ಇಲ್ಲ ಹಾಗಾದರೆ ಅವರಿಗೊಂದು ನ್ಯಾಯ ಬೇರೆಯವರಿಗೊಂದು ನ್ಯಾಯನ ಇಲ್ಲಿ ಇಲ್ಲಿ ಯೋಚನೆ ಮಾಡಬೇಕು ಯಾರೂ ಕೂಡ ಕ್ಷೇತ್ರದ ಹೆಸರನ್ನು ಎಲ್ಲೂ ಕೂಡ ಬಳಸ್ತಾ ಇಲ್ಲ ಯಾರೂ ಕೂಡ ಬಳಸಿಲ್ಲ ಆದರೆ ಸುಖಾಸುಮ್ಮನೆ ಹೋರಾಟಗಾರರ ಮೇಲೆ ಬೇರೆ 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 ಬೇರೆಯವರು ದೂರನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ಟರ್ ಅಂತ ಯಾರೂ ಇಲ್ಲ ತಪ್ಪಾದಾಗ ಎಲ್ಲರೂ ಕೂಡ ಹೋರಾಟ ಮಾಡಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ ಯಾರ್ಯಾರು ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾರೆ ಅನ್ನುವಂಥ ಕಾರಣ ಇಟ್ಕೊಂಡು ಮುಸ್ಲಿಮ್ರಿದ್ದಾರೆ ಎಡಪಂಥೀಯರಿದ್ದಾರೆ ಆ ಥರ ಕಮ್ಯುನಿಸ್ಟರಿದ್ದಾರೆ ಅಂತ ಹೇಳಿಕೊಂಡು ವಿಧಾನಸೌಧದಲ್ಲಿ ಹಿಂದೂ ಧರ್ಮ ಹಾಳಾಗ್ತಿದೆ ಹಿಂದೂ ಧರ್ಮ ಹಾಳಾಗ್ತಿದೆ ಅನ್ನುವವರು ಈ ನಾನ್ನೂರ ಅರವತ್ತೆರಡು ಶವಗಳು ಸಿಕ್ಕಿದಾಗ ಶವ ಅಸಹಜ ಸಾವುಗಳಲ್ಲಿ ಸಂಭವಿಸಿದೆ ಅಂದಾಗ ಅದರ ಬಗ್ಗೆ ತನಿಖೆ ಮಾಡಲಿ ನಾವು ಕೇಳ್ತಾ ಇರುವುದು ಯಾರು ಅಪರಾಧಿ ಅಂತಲ್ಲ ಅಪರಾಧಿ ಯಾರಂತ ಕೇಳುದು ನಾವೆಲ್ಲಿ ಕೂಡ ಅಪರಾಧಿ ಇಂಥವರೇ ಅಂತ ನಾವೆಲ್ಲೂ ಕೂಡ ಹೇಳಲಿಲ್ಲ ಧರ್ಮಸ್ಥಳ ಸುತ್ತಮುತ್ತ ಗ್ರಾಮಗಳಲ್ಲಿ ಅಸಹಜ ಸಾವುಗಳು ಸಂಭವಿಸ್ತಾ ಇದೆ ಅತ್ಯಾಚಾರ ಕೊಲೆ ಪ್ರಕರಣಗಳು ನಡೀತಾ ಇದೆ ಆದರೆ ಆರೋಪಿಗಳು ಸಿಗ್ತಾ ಇಲ್ಲ ಆ ಆರೋಪಿಗಳನ್ನ ಹಿಡಿದುಕೊಡಿ ಅಂತ ಸರ್ಕಾರಕ್ಕೆ ಇದ್ದೇವೆ ಅದಕ್ಕೆ ಹೋರಾಟ ಮಾಡ್ತಿದ್ದೇವೆ ಇದೆಲ್ಲ ಕಾರಣಗಳಿದ್ದರೂ ಕೂಡ ಸರ್ಕಾರ ಇದನ್ನು ಸೌಜನ್ಯ ಕೇಸನ್ನ ಕೊಡದೆ ಬೇರೆ ಉಳಿದಿರೋ ಕೇಸನ್ನು ಎಸ್ ಐ ಟಿ ಕೊಟ್ಟಿದೆ ನಾವು ಅದನ್ನು ಶ್ಲಾಘಿಸ್ತೇವೆ ಹಾಗಾಗಿ ನಾವೀಗ ಇಪ್ಪತ್ನಾಲ್ಕನೇ ತಾರೀಕು ಸೌಜನ್ಯ ನ್ಯಾಯಕ್ಕಾಗಿ ಎಸ್ ಐ ಟಿಯನ್ನು ಬೆಂಬಲಿಸಿ ಮತ್ತು ಹಿಂದೆ ಸತ್ತಂಥ ಎಲ್ಲ ಎಲ್ಲ ಹೆಣ್ಮಕ್ಳಿರ್ಬೋದು ಅಲ್ಲಿ ಸಿಕ್ಕಿದಂಥ ನೂರಾರು ಶವಗಳಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಸೌಜನ್ಯ ಹೋರಾಟಗಾರರು ಮತ್ತು ರಾಜ್ಯಾದ್ಯಂತ ಎಲ್ಲ ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಎಲ್ಲ ಸೇರಿ ಜನ ಇದೇ ನಾಡ್ದು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಉಜಿರೆ ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಇಡೀ ರಾಜ್ಯದಿಂದ ಸೌಜನ್ಯಪರವಾದ ಹೋರಾಟಗಾರರು ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಸೇರಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀಲಿಕ್ಕಿದೆ ನಡೆಸಲಿಕ್ಕಿದ್ದೇವೆ ಇನ್ನೇನು ಎಲ್ಲ ಅದಕ್ಕೆ ಪೂರ್ವ ತಯಾರಿಗಳು ಆಗ್ತಾ ಇದೆ ನಮ್ಮ ಹೋರಾಟದ ಮುಂಚೂಣಿಯಲ್ಲಿರುವ ಮಹೇಶ್ ಅಣ್ಣನವರು ಇದಾಗಲೇ ಅದಕ್ಕೆ ಸಂಬಂಧಪಟ್ಟಂತ ತಯಾರಿಯನ್ನು ಮಾಡಿದ್ದಾರೆ ಅವರು ಯಾವಾಗ ಕರೆ ಕೊಡ್ತಾರೋ ಆವಾಗ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ಹಾ ನಾನೇ ಹೋಗಿದ್ದೆ ಸ್ವತಃ ನಾನೇ ಹೋಗಿದ್ದೇನೆ ಲಿಖಿತವಾಗಿ ಕೊಟ್ಟಿದ್ದೇವೆ ಮೋಹಿತ್ ಮೋಹಂತಿಯವರ ಸಹ ಕೂಡ ಮೀಟ್ ಆಗಿದೆ ನಾವು ನಾವು ಕೇಳಿದ್ದೇವೆ ನಾವು ಸೌಜನ್ಯ ಹೋರಾಟದ ಪರವಾದ ಸಾಕ್ಷಿಗಳು ಕೆಲವೊಂದಿದೆ ಯಾಕೆಂದರೆ ಹಿಂದೆ ಕೆಲವೊಂದು ಪತ್ರಿಕಾ ಮಾಧ್ಯಮದವರು ಕೇಳ್ತಿದ್ರು ಬೇರೆ ಬೇರೆ ರಾಜಕಾರಣಿಗಳು ಕೇಳ್ತಿದ್ರು ಏನು ನಿಮ್ಮ ಹತ್ರ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಕೊಡಿ ಅದನ್ನೇ ಕೊಡೋಕೆ ಯಾರ್ಯಾರು ಎಲ್ಲೆಲ್ಲೋ ಕೇಳಿದರೆ ಕೊಡೋಕಾಗಲ್ಲ ಅದಕ್ಕೆ ಅದರದೇ ಆದ ಒಂದು ರೀತಿ ನೀತಿಗಳಿರ್ತದೆ ಯಾಕೆಂದರೆ ಈ ಹಿಂದೆ ಆದಂಥ ಹಲವಾರು ಘಟನೆಗಳು ತಮ್ಮ ಮುಂದೆ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ಕೇಸಿನ ಹಲವಾರು ಸಾಕ್ಷಿಗಳು ಬೇರೆ ಬೇರೆ ರೀತಿಯಲ್ಲಿ ಸಾವ ಸಾವಾಗಿದ್ದಾರೆ ಅದು ನಾವು ಯಾವ ರೀತಿ ಸಾವಾಗಿದೆ ಅಂತ ನಾವು ಹೇಳ್ತಾ ಇಲ್ಲ ಅದು ಸಾವಾಗಿದ್ದಂತೂ ಸತ್ಯ ಹಾಗಾಗಿ ಈಗ ಇರುವ ಸಾಕ್ಷಿಗಳು ಮುಂದೆ ಬರಲಿಕ್ಕೆ ಹೆದರ್ಕೊಳ್ತಾರೆ ಆದರೆ ತನಿಖೆ ನಡೆದಲ್ಲಿ ಧೈರ್ಯವಾಗಿ ಬಂದು ಸಾಕ್ಷಿ ಹೇಳಲಿಕ್ಕೆ ರೆಡಿ ಇದ್ದಾರೆ ಅವರು ಹಾಗಾಗಿ ಕೇಳಿದಾಗ ಅವ್ರು ಹೇಳಿದರು ಈ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡಲಿಕ್ಕೆ ಎಸ್ ಐ ಟಿ ಅವರಿಗೆ ಈಗ ಅಧಿಕಾರ ಇಲ್ಲ ನಮಗೆ ಅಧಿಕಾರ ಕೊಟ್ಟಿರುವಂಥದ್ದು ಈಗ ಏನು ಅನಾಮಿಕ ಹೇಳಿದ್ದಾನೆ ಅದಕ್ಕೆ ಮತ್ತೆ ರಾಜ್ಯದಂಥ ಎಲ್ಲಿ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ ಯು ಡಿ ಆರ್ಗಳು ಇದೆ ಅದನ್ನೆಲ್ಲ ಚೆಕ್ ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ನಾವು ಕೂಡ ಸರ್ಕಾರಕ್ಕೆ ಬರಿತೀವಿ ನಿಮ್ಮ ಅಹವಾಲನ್ನು ಸರ್ಕಾರಕ್ಕೆ ಬರಿತೀವಿ ನಮಗೆ ಅವಕಾಶ ಕೊಟ್ಟರೆ ಮಾಡ್ತೀವಿ ಇಲ್ಲಾಂದ್ರೆ ನೀವು ಸರ್ಕಾರದಲ್ಲೇ ಕೇಳಬೇಕಂತ ಹೇಳಿದ್ದಾರೆ ಅಕ್ವಿಟಲ್ ಕಮಿಟಿ ಅಂದರೆ ಏನು ಮಾನ್ಯ ನ್ಯಾಯಾಲಯ ಆವತ್ತು ಸಂತೋಷ ರಾವ್ ನಿರಪರಾಧಿ ಅಂತ ಘೋಷಣೆ ಮಾಡಿದ ನ್ಯಾಯಾಲಯ ಅಲ್ಲಿ ಡಾಕ್ಟ್ರುಗಳು ತಪ್ಪು ಮಾಡಿದ್ದಾರೆ ಅಂದರೆ ತನಿಖಾಧಿಕಾರಿಗಳು ಮೊದಲ ಹಂತದಲ್ಲಿರುವ ಎಲ್ಲ ತನಿಖಾಧಿಕಾರಿಗಳು ತಪ್ಪು ಮಾಡಿದ್ದಾರೆ ಮೇಲ್ನೋಟಕ್ಕೆ ತಪ್ಪು ಕಂಡು ಬರ್ತದೆ ಅವ್ರ ಮೇಲೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರ ತನಿಖೆ ಮಾಡಿ ಅಂತ ಅಂದರೆ ಎಲ್ಲಿ ತಪ್ಪು ಮಾಡಿದ್ದಾರೆ ಯಾಕೆ ತಪ್ಪು ಮಾಡಿದ್ದಾರೆ ಅಥವಾ ತಪ್ಪ ಸರಿಯಾ ಯಾಕೆ ಆಗಿದೆ ಅನ್ನೋದನ್ನು ತನಿಖೆ ಮಾಡಲಿಕ್ಕೆ ಇರುವಂಥ ಒಂದು ಕಮಿಟಿ ಅದು ಕೆಲವೊಂದು ಅಂದರೆ ಕೇಸಿಗೆ ಮಾತ್ರ ನ್ಯಾಯಾಲಯ ಆದೇಶ ಮಾಡಿದರೆ ಮಾತ್ರ ಮಾಡ್ತಾರೆ ಇಲ್ಲಾಂದರೆ ಅದನ್ನು ಮಾಡುವುದಿಲ್ಲ ಈ ಈ ಕೇಸಲ್ಲಿ ಸಂತೋಷ್ ರಾವ್ ನಿರಪರಾಧಿ ಎಂದು ಸಾಬೀತಾದಾಗ ಅಲ್ಲಿ ನ್ಯಾಯಾಲಯದ ಗಮನಕ್ಕೆ ಬಂದಿದೆ ಅಧಿಕಾರಿಗಳು ತಪ್ಪು ಮಾಡಿದಾರಂತ ಆ ಅಧಿಕಾರಿಗಳ ಮೇಲೆ ತನಿಖೆ ಮಾಡಲಿಕ್ಕೆ ನಡೆಸಿರುವಂತ ಒಂದು ಕಮಿಟಿ ಅದು ಆದರೆ ಸರ್ಕಾರ ಇವತ್ತಿನವರೆಗೂ ಅದನ್ನು ಮಾಡ್ತಾ ಇಲ್ಲ ಈಗ ನ್ಯಾಯ ಸತ್ತಿದ್ದವುದಲ್ವಾ ಕೋರ್ಟು ಕೂಡ ಎರಡೆರಡು ಬಾರಿ ಮಾನ್ಯ ಹಂತದ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಎರಡು ಕೂಡ ಹೇಳಿದೆ ಸೌಜನ್ಯ ಅತ್ಯಾಚಾರ ಆಗಿ ಹೌದಂತ ಆದರೆ ಮರುತನಿಖೆಗೆ ಆದೇಶ ಕೊಡ್ತಾ ಇಲ್ಲ ಅದೇ ನಮಗೆ ಆಶ್ಚರ್ಯ ಆಗ್ತಾ ಇದೆ ಆದರೆ ಸರ್ಕಾರಕ್ಕೆ ಅವಕಾಶ ಇದೆ ಎಷ್ಟೋ ಕೇಸ್ಗಳನ್ನು ನ್ಯಾಯಾಲಯದ ಮೀರಿಯೂ ಕೂಡ ಸರ್ಕಾರ ಮಾಡಿದಂಥ ಉದಾಹರಣೆಗಳಿದೆ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಹಾಗಾಗಿ ಸರ್ಕಾರ ಮಾಡಬೇಕಂತ ನಾವು ಮನವಿ ಮಾಡಿಕೊಂಡಿದ್ದೇವೆ ಅದಕ್ಕೆ ಎಸ್ ಐ ಟಿ ಮುಖಾಂತರ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರ ಸರ್ಕಾರಕ್ಕೆ ಅಲ್ಲ ನಾಲ್ಕು ಪ್ರಕರಣ ಅಂತಲ್ಲ ಅಲ್ಲಿ ನಮಗೆ ಅಸಹಜ ಸಾವುಗಳ ಬಗ್ಗೆನೂ ಕೂಡ ಸಂದೇಹ ಇದೆ ಅಲ್ಲಿ ನಡೆದ ಎಕ್ಸಿಟಿಂಗಲ್ ಇದಕ್ಕೆ ಹೋದ್ರೆ ಕೊಡಬಹುದು ಇದಕ್ಕೂ ಕೊಡಬಹುದು ಈಗ ಇರುವಂತಹ ಎಸ್ ಐ ಟಿಗೂ ಕೂಡ ಸೌಜನ್ಯ ತನಿಖೆಯನ್ನು ಕೊಡ್ಬೋದು ಬಹುಶಃ ಪದ್ಮಲತಾ ಪ್ರಕರಣವನ್ನು ತಗೊಂಡಿದ್ದಾರೆ ಪದ್ಮಲತಾ ಪ್ರಕರಣವನ್ನು ತಗೊಂಡಿದ್ದಾರೆ ವೇದವಲ್ಲಿ ಪ್ರಕರಣವನ್ನು ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ತಗೊಂಡಿದ್ದಾರೆ ನಾವು ಚರ್ಚೆ ಮಾಡ್ತೀವಿ ಸರ್ಕಾರ ಜೊತೆ ಅಂತ ಹೇಳಿದ್ದಾರೆ ಆದರೆ ಸೌಜನ್ಯ ಪ್ರಕರಣವನ್ನು ಕಡಾಖಂಡಿತವಾಗಿ ಹೇಳಿದ್ದಾರೆ ಆಗುದಿಲ್ಲ ಅಂತ ಹೇಳಿದ್ದಾರೆ ಹಾಗಾಗಿ ಈ ನಾ ಮತ್ತಳಿದ ಏನು ಯು ಡಿ ಆರ್ ಇದೆ ಅದನ್ನು ಕೂಡ ತನಿಖೆ ಮಾಡಬೇಕಂತ ಕೊಟ್ಟಿದ್ದೇವೆ ಯಾಕಂದ್ರೆ ಅಲ್ಲಿ ದೊಂದು ಹೇಳಿಕೆಗಳಿದೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಹೇಳ್ತಾರೆ ಕೇಶವ ಗೌಡರು ಪ್ರೆಸೆಂಟ್ ಪ್ರಸ್ತುತ ಉಪಾಧ್ಯಕ್ಷ ಹೇಳ್ತಾರೆ ಶ್ರೀನಿವಾಸ್ ಅವರು ನಾವು ಇನ್ನೂರ ತೊಂಬತ್ತೆರಡು ಇನ್ನೂರ ಎಪ್ಪತ್ತಕ್ಕೂ ಜಾಸ್ತಿ ಹೆಣಗಳನ್ನು ಹುಗ್ದಿದ್ದೇವೆ ಅಂತ ಹೇಳ್ತಾರೆ ಒಂದು ಕಡೆ ಕೆ ಎಸ್ ಎಫ್ ಡಿಯ ಕಲ ಡಾಕ್ಟ್ರು ಮಹಬಲ್ ಶೆಟ್ಟಿ ಅವರು ಹೇಳ್ತಾರೆ ನಾನು ಎಪ್ಪತ್ತಕ್ಕೂ ಹೆಚ್ಚು ಶವವನ್ನು ಮಾಜರ್ ಮಾಡಿದ್ದೇನೆ ಅದರಲ್ಲಿ ಹದಿನೈದು ಇಪ್ಪತ್ತು ಶವನು ಆ ಪ್ಲೇಸ್ನಲ್ಲಿ ಹುಗ್ದಿದ್ದೇನೆ ಅಂತ ಹೇಳ್ತಾರೆ ನಾನು ಹೇಳೋದು ಇರ್ಬೋದು ನಾವು ಅದ್ರ ಬಗ್ಗೆ ಆಕ್ಷೇಪ ಎತ್ತುದಿಲ್ಲ ಆದರೆ ಈ ತನಿಖಾ ಹಂತದಲ್ಲಿ ಅವರೆಲ್ಲ ಕೂತ್ಕೊಂಡು ಹೇಳುವುದು ಅದು ಅಪರಾಧ ಅವರು ಸ್ಥಳ ತನಿಖೆ ಸ್ಥಳಕ್ಕೆ ಬಂದು ಹೇಳಬೇಕು ಅದನ್ನು ಕೂಡ ಆ ದೂರನ್ನು ಕೂಡ ನಾವು ಎಸ್ ಐ ಟಿ ಕೊಟ್ಟಿದ್ದೇವೆ ಯಾಕೆಂದರೆ ಫಸ್ಟ್ ಅವರು ಎಲ್ಲೆಲ್ಲಿ ಹುಗ್ದಿದ್ದಾರೆ ಅಂತ ನೋಡಿ ತನಿಖೆ ಮಾಡಿ ಅದು ಯು ಡಿ ಆರಿಗೂ ಅವ್ರು ಹೇಳ್ತಾ ಇರುವಂಥ ಅಸಹಜ ಸಾವಿಗೂ ನಾನ್ನೂರ ಅರವತ್ತೆರಡು ಎರಡು ಅಸಹಜ ಸಾವಿಗೂ ಹೋಲಿಕೆ ಆಗ್ತಾ ಇಲ್ಲ ಬೇರೆ ಬೇರೆ ಇದೆ ಯಾಕೆಂದರೆ ಇಲ್ಲಿ ಅವ್ರು ಹೇಳ್ತಿರೋದು ಧರ್ಮ ಕೆಲವೊಂದು ಭಾಗದಲ್ಲಿ ಸತ್ತಿದ್ದೇವೆ ಅಲ್ಲಲ್ಲೇ ಹುಗ್ದಾಕಿದ್ದೇವೆ ಅಂತ ಅದು ಕಾನೂನಲ್ಲಿ ಅವಕಾಶ ಇಲ್ಲ ಒಂದೇ ಕಡೆ ಒಂದೊಂದು ದಿನ ದಿನವೂ ಕೂಡ ಬಂದಂತ ಹೆಣಗಳು ಸಿಕ್ಕಿದಂಥ ಉದಾಹರಣೆಗಳಿದೆ ಯಾರು ಮಾಹಿತಿ ಹಕ್ಕಲ್ಲಿ ನಾವು ತೆಗೆದಿದ್ದೇವೆ ಇನ್ನೂರ ಅರವತ್ತೆರಡು ಸಹ ಅಸಹಜ ಸಾವನ್ನು ಕೂಡ ಗ್ರಾಮ ಪಂಚಾಯತ್ ನಮಗೆ ಕೊಟ್ಟಿದೆ ಆದರೆ ಆ ಕೊಟ್ಟಿರೋ ಯು ಡಿ ಆರಿಗೂ ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟಿರೋ ಯು ಡಿ ಆರಿಗೂ ಅದು ಟ್ಯಾಲಿ ಆಗ್ತಾ ಇಲ್ಲ ಅದನ್ನು ಕೂಡ ನಾವು ಎಸ್ ಐ ಟಿ ಗಮನಕ್ಕೆ ತಂದಿದ್ದೇವೆ ಎಸ್ ಐ ಟಿ ಅವರಿಗೆ ಲಿಖಿತವಾಗಿ ಕೊಟ್ಟಿದ್ದೇವೆ ಇದು ಕೂಡ ಟ್ಯಾಲಿ ಆಗ್ತಿಲ್ಲ ಇದನ್ನು ಕೂಡ ನೀವು ಚೆಕ್ ಮಾಡಬೇಕು ಅದ್ರ ಬಗ್ಗೆ ತನಿಖೆ ಮಾಡಬೇಕಂತ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ ಈ ಎಲ್ಲ ಕಾರಣಗಳಿಗೆ ಬೆಂಬಲ ವ್ಯಕ್ತಪಡಿಸಿ ಯಾಕೆಂದರೆ ಇಲ್ಲಿ ಜಾಸ್ತಿ ಏನಾಗ್ತಿದೆ ನಮ್ಗೆ ಆಶ್ಚರ್ಯ ಆಗುವುದು ಶಾಸಕರ ಬಗ್ಗೆ ಹನ್ನೆರಡು ವರ್ಷದಿಂದ ಮಾತಾಡದೇ ಇರುವಂಥ ಶಾಸಕರು ವಿಧಾನಸೌಧದಲ್ಲಿ ಮಾತಾಡ್ತಾರೆ ಮಾತಾಡಿದ್ರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ ಖಂಡಿತವಾಗಿ ಅಪ್ರಿಷಿಯೇಟ್ ಮಾತಾಡಬೇಕಿತ್ತು ಆದರೆ ಸೌಜನ್ಯ ಕೇಸಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ವೇದವಲ್ಲಿ ಕೇಸಲ್ಲಿ ಮಾತಾಡಲಿಲ್ಲ ಪದ್ಮಲತಾ ಕೇಸಲ್ಲಿ ಯಾಕೆ ಮಾತಾಡಲಿಲ್ಲ ನಾರಾಯಣ ಮಾವುತ ಯಮುನಾ ಅದೇ ಸೌಜನ್ಯ ಕೇಸಿಂದ ಇಪ್ಪತ್ತು ದಿನ ಮೊದಲು ಅವರನ್ನು ದಾರ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ ಇದು ಯಾವುದನ್ನು ನೀವು ಮಾತಾಡ್ತಿಲ್ಲ ಹಾಗಾದ್ರೆ ಅದು ಸಾವಲ್ವಾ ನಿಮಗೆ ಒಬ್ಬ ಮುಸ್ಲಿಂ ಹಿಂದೂನ್ ಕೊಂದರು ಮಾತ್ರ ನಿಮಗೆ ಸಾವಾಗಿ ಪರಿಣಮಿಸ್ತದ ಯಾಕೆಂದ್ರೆ ನಾವು ನೋಡಿದ್ದೇವೆ ಹಲವಾರು ಬಾರಿ ಕೆಲವೊಂದು ಘರ್ಷಣೆಗಳಾದಾಗ ಕೊಲೆಗಳಾದಾಗ ಏನು ಸಾವಿರಾರು ಜನ ಲಕ್ಷಾಂತರ ಜನ ಹೋರಾಟ ಮಾಡಿದನ್ನು ನಾವು ನೋಡಿದ್ದೇವೆ ಅಟ್ಲೀಸ್ಟ್ ಸಾಂತ್ವನ ಹೇಳಲಿಕ್ಕಾದರೂ ಅವರು ಮಾತಾಡಬೇಕಿತ್ತಲ್ಲ ಅಕ್ವಿಟಲ್ ಕಮಿಟಿ ಮಾಡಲಿಕ್ಕೆ ಇವ್ರ ಸರ್ಕಾರದಲ್ಲಿ ವಿರೋಧ ಪಕ್ಷ ಇರುವುದು ಯಾಕೆ ತಪ್ಪುಗಳನ್ನ ಕೇಳಲಿಕ್ಕೆ ವಿರೋಧ ಪಕ್ಷ ಇರೋದು ಹಾಗೆ ಯಾಕೆ ನಾವು ಮನವಿ ಮಾಡಿಕೊಂಡ್ರು ಕೇಳುವುದಿಲ್ಲ ಯಾಕೆ ನಾವೀಗ ಅನುಮಾನ ಯಾರ ಮೇಲೆ ಪಡಬೇಕು ಮೇಲೆ ಬರಬೇಕು ಯಾಕೆ ಕೇಳ್ತಾ ಇಲ್ಲ ಅಂತೇಳಿ ಕೇಳಬೇಕಲ್ಲ ನಾವು ಅದು ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ ಈಗ ಈಗ ಹೋರಾಟಗಾರರ ಮೇಲೂ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ ಅವ್ರಿಗೆ ಮಾನ ಮರ್ಯೋದಿಲ್ವಾ ಇವ್ರು ಹೇಳ್ತಾರಲ್ಲ ಕ್ಷೇತ್ರದ ಬಗ್ಗೆ ಅವಮಾನ ಆಗ್ತದೆ ಅವಮಾನ ಆಗ್ತದೆ ಹಾಗಾದ್ರೆ ಹೋರಾಟಗಾರರ ಮೇಲೆ ಒಬ್ಬ ಮಹಿಳೆ ಮೇಲೆ ಬಾಯಿಗೆ ಬಂದಂತೆ ಮಾತಾಡಿದ್ದಾರೆ ಹಾಗಾದ್ರೆ ಅದ್ರ ಬಗ್ಗೆ ಮಾತಾಡಿ ಅಲ್ಲ ಯಾರೇ ಕೂಡ ಆಧಾರ ರಹಿತವಾಗಿ ಮಾತಾಡಿದರೆ ನಾನು ಪೊಲೀಸ್ ಇಲಾಖೆ ಮನವಿ ಮಾಡ್ಕೊಳ್ತಿದ್ದೇನೆ ನಿಮಗೆ ಸುಮೋಟ ಆಟಲ್ಲಿ ಅವಕಾಶ ಇದೆ ಯಾರ ಮೇಲೆ ಬೇಕಾದರೂ ಕೇಸ್ ದಾಖಲು ಮಾಡಿ ಅವ್ರ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಿ ಅದಕ್ಕೆ ನಮ್ಮದೇನು ಆಕ್ಷೇಪ ಇಲ್ಲ ಹೋರಾಟಗಾರರಾದರೂ ಮಾಡಿ ಆ ಕಡೆ ಬೇರೆಯವರು ಮಾತಾಡಿದರೂ ಕೂಡ ಮಾಡಿ ಅದನ್ನು ಬಿಟ್ಕೊಂಡು ಯಾರ್ಯಾರು ಏನು ಹೇಳ್ತೇನೆಂದ್ರೆ ಒಂದು ಪರವಾಗಿ ಹೋಗುವುದು ಅದು ತಪ್ಪು ಅಂತ ನಮ್ಮ ಅನಿಸಿಕೆ ಎಲ್ಲಿಂದ ಎಲ್ಲಿಗೆ ಉಜಿರಲ್ಲಿ ಒಂದು ಸಭೆ ಮಾಡೋದ್ರ ಬಗ್ಗೆ ತೀರ್ಮಾನ ಆಗ್ತಾ ಇದೆ ಎಲ್ಲ ರಾಜ್ಯದ ಎಲ್ಲ ಭಾಗದಿಂದ ಬರ್ತಾರೆ ಇಡೀ ರಾಜ್ಯದ ಎಲ್ಲ ಭಾಗದಿಂದ ಸೌಜನ್ಯ ಹೋರಾಟಗಾರರು ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಬರ್ತಾ ಇದ್ದಾರೆ ಅಂದರೆ ಒಮ್ ಒಂಬತ್ತು ಹತ್ತು ಗಂಟೆ ಮಧ್ಯೆ ಪ್ರಾರಂಭ ಆಗ್ತದೆ ಅಂದರೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಕೊಟ್ಟಿದ್ದೇವೆ ಈಗ ಕೇಳಿದ್ದೇವೆ ಕೊಡ್ತಾರೆ ಯಾಕೆಂದರೆ ನಾವು ಹಿಂದೆ ಸೌಜನ್ಯ ಹೋರಾಟ ಮಾಡುವಾಗ ನಾಳೆ ಹೋರಾಟ ಇದ್ದರೂ ಕೂಡ ಕೊನೆಯ ದಿನದವರಿಗೂ ಅವರು ಬೇಕು ಬೇಡ ಅನ್ನೋದೇ ಇರ್ತದೆ ನಮ್ಗೆ ಹಾಗಾಗಿ ನಮಗೆ ನಾವು ಏನು ನಮ್ಗೆ ಎಲ್ಲಿ ಏನು ಯಾವ ರೀತಿ ಹೋರಾಟ ಮಾಡಬೇಕು ಅದನ್ನು ಕೊಟ್ಟಿದ್ದೇವೆ ಸಂಬಂಧಪಟ್ಟ ಇಲಾಖೆಗೆ ಅವರು ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಶೀಲನೆ ಮಾಡಿ ಕೊಡ್ತೀನಂತ ಹೇಳಿದ್ದಾರೆ ಹಾಗಾಗಿ ಅದ್ರ ಬಗ್ಗೆ ಏನು ನಮ್ಗೆ ಇದಿಲ್ಲ ಕೊಡ್ತಾರನ್ನೋ ಭರವಸೆ ಇದೆ